ಕ- ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಯಲ್ಲೇ ನಾನು ಓದಿದ್ದು. ಎಸ್ ಎಸ್ ಎಲ್ ಸಿನಲ್ಲಿ ನಾನು ಥರ್ಡ್ ಕ್ಲಾಸ್, ಪಿ ಯು ಸಿನಲ್ಲಿ ನಾನು ಥರ್ಡ್ ಕ್ಲಾಸ್, ಡಿಗ್ರಿನಲ್ಲಿ ಯಾವ ಕ್ಲಾಸ್ ಇರ್ಬೋದು ಹೇಳಿ? ಎಷ್ಟು ಸಲ ಅಂತ ಹೇಳ್ಕೊಳ್ಳಿ, ಅದು ಥರ್ಡ್ ಕ್ಲಾಸ್. ಎಲ್ ಎಲ್ ಬಿನಲ್ಲಿ ಯಾವ ಕ್ಲಾಸ್ ಇರ್ಬೋದು ಹೇಳಿ? ಅದು ಥರ್ಡ್ ಕ್ಲಾಸೇ. S L C third class, P U C third class, degree third class, L L B third class. ಯಾರು ಕೆಲಸ ಸಿಕ್ಕಲಿಲ್ಲ, ಎಮ್ ಎನಲ್ಲಿ ಸೀಟ್ ಸಿಕ್ಕಲಿಲ್ಲ. ಸುಮ್ಮನೆ ಏನು ಮಾಡೋದು, ಹೋಗ್ಲಿ ಮದುವೆಗೆ ಬಯಸ್ ಬಂದಿತ್ತು ನನಗೆ, ಯಾರು ಹೆಣ್ಣು ಕೊಡಲಿಲ್ಲ ಮಾರಾಯ. ಇವನು ಮೂರು ಕಾಸು ಕೆಲಸ ಇಲ್ಲ, ವರಮಾನ ಇಲ್ಲ, ಹೆಣ್ಣು ಕೊಟ್ಟರೆ ಹೆಂಗೆ ಸಾಕೊಳ್ತಾನೆ ಅಂತ ಸುಮ್ಮನೆ ಇರೋದೇನು ಅಂತೇಳಿ ಕರಿ ಕೋಟ್ ಹಾಕ್ಕೊಂಡೆ. ಅವಾಗ ಎಂಟ್ರೆನ್ಸ್ ಎಕ್ಸಾಮ್ ಇರಲಿಲ್ಲ, ಪಾಸ್ ಆದರೆ ಸಾಕು ಲಾಯರ್ ಆಗಿ. ಲಾಯರ್ ಆದೆ, ಜಡ್ಜ್ ಹತ್ರ ಬೈಸ್ಕೊಂಡೆ, ಆಪೋಸಿಟ್ ಲಾಯರ್ ಹತ್ರ ಬೈಸ್ಕೊಂಡೆ, ನಮ್ಮ ಸೀನಿಯರ್ ಹತ್ರ ಬೈಸ್ಕೊಂಡೆ, ಕಕ್ಷಿಗಾರನ ಹತ್ರ ಬೈಸ್ಕೊಂಡೆ. ಬೈಸ್ಕೊಂಡು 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 ಕಷ್ಟಪಟ್ಟು ಕೆಲಸ ಮಾಡಿ ಇಡೀ ರಾಜ್ಯದಿಂದ ನನಗೆ ಕೆಲಸ ಬಂತು, ಹೊರ ರಾಜ್ಯಗಳಿಂದ ನನ್ನ ಕೆಲಸ ಬಂತು. ಕೆಲಸದ ಜೊತೆಗೆ ವರಮಾನನೂ ಜಾಸ್ತಿ ಆಯಿತು. ಆಗ ಎರಡು ಸಾವಿರದ ನಾಲ್ಕರಲ್ಲಿ ಹೈಕೋರ್ಟ್ನವ್ರು ನನ್ನ ಕಡೆ ನೋಡಿ, ಇವನ ಹತ್ರ ತುಂಬ ಕೆಲಸನೂ ಇದೆ, ಇವನ ಕೆಲಸಗಾರ ಅಂಥೇಳಿ ನನ್ನನ್ನು ಹೈಕೋರ್ಟ್ ಜಡ್ಜ್ ಮಾಡಿದ್ರು. ಇವಾಗ ನಾನು ಹೇಳಿ, ಥರ್ಡ್ ಕ್ಲಾಸಾ ಫಸ್ಟ್ ಕ್ಲಾಸಾ? ಯಾವ ಕ್ಲಾಸ್ ರೀ? ಆದರೆ ನನ್ನ marks card marks card alone is not the yardstick to measure talent.